ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಅರವತ್ತೆಂಟು ಅರವತ್ತೆಂಟರ ವಾರ್ಡ್ ಅಧ್ಯಕ್ಷರ ಬಾ ಶಿವಕುಮಾರ್ ಬಾಬಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರಿಗೆ ದೇವರು ಹೆಚ್ಚಿನ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ.
ನಮ್ಮ ಪ್ರಾಣ ಸ್ನೇಹಿತ ಮತ್ತೆ ಈ ಸಿಕ್ಸ್ಟಿ ಏಟ್ ವಾರ್ಡ್ನ ವಾರ್ಡ್ ಅಧ್ಯಕ್ಷ, ಮುಂದಿನ ಬಿ ಬಿ ಎಂ ಪಿ ಸದಸ್ಯರಾದ, ಮುಂದಿನ ಮುಂಗ ಹಂಗಾಮಿ ಸದಸ್ಯರಾದ, ಮುಂದಿನ ಬಿ ಬಿ ಎಂ ಪಿ ಸದಸ್ಯರಾದ ಬಿ ಶಿವಕುಮಾರ್ ಬಾಬಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಆತ್ಮೀಯ ಸ್ನೇಹಿತ, ಬಡವರ ಬಂಧು, ಮತ್ತೆ ಅವರು ಇಷ್ಟು ವರ್ಷ ರಾಜಕೀಯ ಮುತ್ಸದ್ದಿ, ಜಾತ್ಯತೀತ ಜನತಾದಳದ ಒಂದು ಪ್ರಮುಖ, ಈ ವಾರ್ಡಿನ ಪ್ರಮುಖ ರೂವಾರಿ, ಮತ್ತೆ ಮುಂದಿನ ಈ ಇವರ ರಾಜಕೀಯ ಜೀವನ ಅತ್ಯಂತ ಉತ್ಸಾಹವಾಗಿ ಮತ್ತೆ ವಿಜೃಂಭಣೆಯಾಗಿ ಸಾಗ್ಲಿ, ಇನ್ನು ಅತ್ಯಂತ ಎತ್ತರವಾದ ಸ್ಥಾನಕ್ಕೆ ಅವರು ಹೋಗ್ಲಿ, ಮತ್ತೆ ಅವರಿಗೆ ಮುಂದಿನ B B M P election ಅಲ್ಲಿ ಅವರಿಗೆ ಅಪಾರವಾದ ಜನಸಂಖ್ಯೆ, ಜನಸ್ತೋಮ ಇದೆ. ಅವರ ಒಂದು ಟಿಕ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಅವ್ರಿಗೂ ಟಿಕೆಟ್ ಸಿಗುವಂತ ಆಗ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತೀನಿ. ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನನ್ನ ವೈಯಕ್ತಿಕವಾಗಿ ಮತ್ತೆ ನನ್ನ ಕ್ಷೇತ್ರದ ಜನತೆ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.
ತಮ್ಮ ಹೆಸರು?
ಸುರೇಶ್ ಗೌಡ, ಮಹಾಲಕ್ಷ್ಮಿ ಲೇಔಟ್ ಪ್ರಧಾನ ಕಾರ್ಯದರ್ಶಿ, ಜಾತ್ಯತೀತ ಜನತಾದಳ.
ಶುಭ ಹಾರೈಸ್ತೀನಿ.
ಇವತ್ತು ನಮ್ಮ ಬಾಬಿ ಸರ್ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಅವರಿಗೆ ದೇವರು ಆಯುಷ್, ಆರೋಗ್ಯ ಎಲ್ಲ ಕೊಡಬೇಕು ಅಂತ ಆಸೆ.
ನಮ್ಮ ಕಾರ್ಪೊರೇಷನ್ಗೆ ಈ ಚುನಾವಣೆಯಲ್ಲಿ ಭಾಳ ವಿಜೃಂಭಣೆಯಿಂದ ಹೆಚ್ಚಿನ ರೀತಿಯಲ್ಲಿ ಗೆದ್ದು ಬರಲಿ. ಯಾಕೆ ಅಂತಂದರೆ ಈ ಭಾಗದಲ್ಲಿ ಭಾಳ ಚೆನ್ನಾಗಿ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿ ನಡ್ಕೊತಾ ಇರೋದ್ರಿಂದ, ಅದರೊಳಗೂ ನಾವು ಜೆ ಡಿ ಎಸ್ ಪಕ್ಷದವರು ಅಧಿಕಾರದಲ್ಲಿ ಇಲ್ದಲೇ ಇದ್ದರೂ ಸಹ ಜೆ ಡಿ ಎಸ್ ಪಕ್ಷ ಗುರುತಿಸಿ ಇಲ್ಲಿ ಹೋರಾಡ್ತಾ ಇದ್ದಾರೆ. ಎಲ್ಲರಿಗೂ ದೀನ ದಲಿತರಿಗಿರ್ಬೋದು, ನಮ್ಮ ಎಲ್ಲ ಜನಾಂಗದವ್ರಿಗೂ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ, ಒಂದು ಹೆಸರುವಾಸಿಯಾಗಿದ್ದಾರೆ. ಅದರೊಳಗೂ ಸ್ಥಳೀಯರು. ಹಾಗಾಗಿ ಅವರಿಗೆ ಭಗವಂತ ಆಯುರಾರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡಲಿ. ಚಾಮುಂಡೇಶ್ವರಿ ತಾಯಿ, ನಗರ ದೇವತೆ ಅಣ್ಣಮ್ಮ, ಆಮೇಲೆ ಇವ್ರ ಮನೆ ದೇವ್ರುಗಳು ಎಲ್ಲನೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಗಳಿಗೆ ಸಹಾಯ ಮಾಡಲಿ ಅಂತ ನಾವು ಒಂದು ಆಶಾಭಾವನೆಯಿಂದ ಅವ್ರಿಗೆ ಒಳ್ಳೇದಾಗಲಿ ಅಂತ ತುಂಬ ಹೃದಯದಿಂದ ಅವರ ದಂಪತಿಗಳಿಗೆ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಒಳ್ಳೇದಾಗಲಿ.
ಶಿವಕುಮಾರ್ ಬಾಬಿ ನಮ್ಮ ಮಹಾಲಕ್ಷ್ಮಿ ಕ್ಷೇತ್ರದಲ್ಲಿ ವಾರ್ಡ್ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದಾನೆ. ಈ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಪಕ್ಷವನ್ನ ಇನ್ನೂ ಹೆಚ್ಚು ಸದೃಢವಾಗಿ ಕಟ್ಟುವಂತ ಶಕ್ತಿಯನ್ನ ತಾಯಿ ಚಾಮುಂಡೇಶ್ವರಿ ಮತ್ತೆ ಆಯುರ ಆರೋಗ್ಯವನ್ನು ಕೊಡ್ಲಿ ಅಂತೇಳಿ ನಾನು ಭಗವತಿ ಚಾಮುಂಡೇಶ್ವರಿ ಅವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.